Hi hello ಎಲ್ಲರಿಗೂ ನಮಸ್ಕಾರ. Welcome back to Jnana Deeksha in Kannada. ಇವತ್ತಿನ ವಿಡಿಯೋದಲ್ಲಿ ನಾವು ವರ್ಣಮಾಲೆಯ ವಿಧಗಳು ಹಾಗೂ ಅವುಗಳ ಅರ್ಥಗಳ ಬಗ್ಗೆ ತಿಳಿದುಕೊಳ್ಳೋಣ. ವರ್ಣಮಾಲೆಯ ಅರ್ಥ: ವರ್ಣ ಅಂದರೆ ಅಕ್ಷರ, ಮಾಲೆ ಅಂದರೆ ಸರ. ಅಕ್ಷರಗಳ ಒಂದು ಸರಮಾಲೆಯನ್ನು ವರ್ಣಮಾಲೆ ಎನ್ನುವರು. ವರ್ಣಮಾಲೆಯ ವಿಧಗಳು. ವರ್ಣಮಾಲೆಯಲ್ಲಿ ಮೂರು ವಿಧಗಳಿವೆ: ಸ್ವರಗಳು, ಯೋಗವಾಹಕಗಳು ಮತ್ತು ವ್ಯಂಜನಗಳು. ಸ್ವರಗಳು ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳನ್ನು ಸ್ವರಗಳು ಎನ್ನುವರು. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ ಇವು ಸ್ವರಾಕ್ಷರಗಳು. ಸ್ವರಗಳಲ್ಲಿ ಎರಡು ವಿಧಗಳಿವೆ. ಒಂದು ಹ್ರಸ್ವಸ್ವರ, ಎರಡು ದೀರ್ಘಸ್ವರ. ಹ್ರಸ್ವಸ್ವರ ಒಂದು ಮಾತ್ರಾ ಕಾಲ ಉಚ್ಚರಿಸುವ ಅಕ್ಷರಗಳಿಗೆ ಹ್ರಸ್ವಸ್ವರ ಎನ್ನುವರು. ಅ, ಇ, ಉ, ರು, ಎ, ಒ ಇವು ಹ್ರಸ್ವಸ್ವರಾಕ್ಷರಗಳು. ದೀರ್ಘಸ್ವರ ಎರಡು ಮಾತ್ರಾ ಕಾಲ ಉಚ್ಚರಿಸುವ ಅಕ್ಷರಗಳಿಗೆ ದೀರ್ಘಸ್ವರ ಎನ್ನುವರು. ಅ, ಇ, ಉ, ಎ, I, O, ಔ ಇವು ದೀರ್ಘಸ್ವರಾಕ್ಷರಗಳು. ಯೋಗವಾಹಕಗಳು. ಯೋಗವಾಹಕಗಳಲ್ಲಿ ಎರಡು ವಿಧಗಳಿವೆ. ಒಂದು ಅನುಸ್ವಾರ, ಎರಡು ವಿಸರ್ಗ. ಅನುಸ್ವಾರ ಅಂ, ವಿಸರ್ಗ ಅಹ. ವ್ಯಂಜನಗಳು. ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ವ್ಯಂಜನಗಳು ಎನ್ನುವರು. ವ್ಯಂಜನಗಳಲ್ಲಿ ಎರಡು ವಿಧಗಳಿವೆ. ಒಂದು ವರ್ಗೀಯ ವ್ಯಂಜನ, ಎರಡು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳಿವೆ: ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳು. ಅಲ್ಪಪ್ರಾಣ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳಿಗೆ ಅಲ್ಪಪ್ರಾಣ ಎನ್ನುವರು. ಒಂದು ಮತ್ತು ಮೂರನೇ ವರ್ಗದ ಅಕ್ಷರಗಳು ಕ ಮತ್ತು ಗ, ಚ ಮತ್ತು ಜ, ಟ ಮತ್ತು ಡ, ತ ಮತ್ತು ದ, ಪ ಮತ್ತು ಬ. ಮಹಾಪ್ರಾಣ ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳಿಗೆ ಮಹಾಪ್ರಾಣ ಎನ್ನುವರು. ಎರಡು ಮತ್ತು ನಾಲ್ಕನೇ ವರ್ಗದ ಅಕ್ಷರಗಳು ಖ ಮತ್ತು ಘ, ಚ ಮತ್ತು ಝ, ಟ ಮತ್ತು ಡ, ಥ ಮತ್ತು ದ, ಪ ಮತ್ತು ಬ. ಅನುನಾಸಿಕಗಳು ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ಅನುನಾಸಿಕಗಳು ಎನ್ನುವರು. ಐದನೇ ವರ್ಗದ ಅಕ್ಷರಗಳು ಞ, ಞ, ಣ, ನ, ಮ.
ಅವರ್ಗೀಯ ವ್ಯಂಜನಗಳು ಯ, ರ, ಲ, ವ, ಶ, ಷ, ಸ, ಹ, ಳ ಇವುಗಳನ್ನು ಅವರ್ಗೀಯ ವ್ಯಂಜನಗಳು ಅಂತ ಕರೀತಾರೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಹದಿಮೂರು ಸ್ವರಗಳು, ಎರಡು ಯೋಗವಾಹಕಗಳು ಮತ್ತು ಮೂವತ್ತ್ನಾಲ್ಕು ವ್ಯಂಜನಗಳಿವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Please Like ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you, thank you for watching.